ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಾನಿವತ್ತು ಅವಲಕ್ಕಿ ಮಾಡ್ತಾಯಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಅವಲಕ್ಕಿ ಅಂದರೆ ನಮ್ಮ ಪಾಪಕ್ಕೆ ತುಂಬ ಇಷ್ಟ, ಅದಕ್ಕೆ ಅವಲಕ್ಕಿ ಮಾಡ್ತಾಯಿದ್ದೀನಿ. ನಾವು ಬೇರೆ ಮನೆಗೆ ಬಂದ್ವಿ. ಬೇರೆ ಮನೆಗೆ ಬಂದು ಈಗ 8 ದಿನ ಆಯಿತು. ಎಲ್ಲ ಸಾಮಾನೆಲ್ಲ ಸೆಟ್ ಮಾಡೋದಿಲ್ಲ ಯಾವುದು ವೀಡಿಯೋಸು. ಅವಲಕ್ಕಿ ಮಾಡ್ತಾಯಿದ್ದೀನಿ ಈಗ ನೋಡಿ. ಹಸಿಮೆಣಸಿನಕಾಯಿ. ನಮ್ಮ ಪಾಪುಗೆ ಅವಲಕ್ಕಿ ಅಂದರೆ ತುಂಬ ಇಷ್ಟ. ಯಾರ್ಯಾರಿಗೆ ಅವಲಕ್ಕಿ ಇಷ್ಟ ಕಮೆಂಟ್ ಮಾಡಿ. ಅವನಿಗೆ ಶೇಂಗಾ ಇರಬೇಕು ಇದರಲ್ಲಿ, ಚೆನ್ನಾಗಿರುತ್ತೆ. ಆದರೂ ಶೇಂಗಾ ಇದ್ದರೆ ಚೆನ್ನಾಗಿರುತ್ತೆ ಅಂತಲೇ ತಿನ್ನೋಂಗಿಲ್ಲ. ಸಣ್ಣಕ್ಕೆ ಹೆಚ್ಕೊಂಡಿರೋದು ಅಂತ ಈರುಳ್ಳಿ. ನಾನು ಸಿಂಪಲಾಗೇ ಮಾಡ್ತೀನಿ, ಚೆನ್ನಾಗಿರುತ್ತೆ. ಅವನಿಗೆ ಹೆಂಗಾದರೂ ಮಾಡಿಕೊಡ್ಲಿ, ಅವಲಕ್ಕಿ ತಿಂತಾನೆ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ. ಯಾರೂ ನೋಡಲ್ಲ ಅನ್ನೋದೊಂದು ಬಿಟ್ಟರೆ ನಾವು ವೀಡಿಯೋ ಮಾಡೇ ಮಾಡ್ತೇನೆ. ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಅವಲಕ್ಕಿಗೆ ಗೊಜ್ಜು ಭಾಳ ಇರಬೇಕು, ಭಾಳ ಇದ್ದರೆ ಚೆನ್ನಾಗಿರುತ್ತೆ. ಈಗ ಟೊಮೊಟೊ ಹಾಕ್ತಿದ್ದೀನಿ. ಟೊಮೊಟೊ ಒಂದು ಎರಡು ಮೂರು ಟೊಮೊಟೊ ತೊಗೊಂಡಿದ್ದೀನಿ. ಅವಲಕ್ಕಿಗೆ ಟೊಮೊಟೊ ಇದ್ದರೆ ಒಂಥರ ಟೇಸ್ಟಿ ಬರುತ್ತೆ, ಹಾಗಾಗಿ ಅವಲಕ್ಕಿಗೆ ಟೊಮೊಟೊ ಹಾಕ್ತಿದ್ದೀನಿ. ಮೊಬೈಲ್ ಇಡೋಕ್ಕೆ ಜಾಗ ಇಲ್ಲ, ನಾನು ಎಲ್ಲ ಒಂದೇ ಕೈಯೆಲ್ಲ ಮಾಡಬೇಕು. ಸ್ಟ್ಯಾಂಡು ಇಲ್ಲ ನನ್ನ ಹತ್ರ, ಸ್ಟ್ಯಾಂಡ್ ತೊಗೋಬೇಕು. ಆದರೆ ಸ್ಟ್ಯಾಂಡ್ ತೊಗೊಳಕ್ಕೆ ಅಮೌಂಟ್ ಇಲ್ಲ, ಆ ಕಾರಣಕ್ಕೆ ಒಂದೇ ಕೈಯಲ್ಲೇ ಮಾಡ್ತಾಯಿದ್ದೀನಿ. ಎಲ್ಲರೂ ಸ್ಟ್ಯಾಂಡ್ ತಗೋ ತಗೋ ಅಂತಾರೆ. ಸ್ವಲ್ಪ ಅರಶಿನ, ಉಪ್ಪು. ಅವಲಕ್ಕಿಗೆ ಉಪ್ಪಿರಲ್ವಲ್ಲ, ಅದಕ್ಕೆ ಅವಲಕ್ಕಿಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಬೇಕು ಗೊಜ್ಜಿಗೆ. ಕೊತ್ತಂಬರಿ 10 ರೂಪಾಯಿ ಒಂದು ಆಗ್ಬಿಟ್ಟಿದೆ, ಅದಕ್ಕೆ ನಾನು ಕೊತ್ತಂಬರಿ ಯೂಸ್ ಮಾಡ್ತಿಲ್ಲ. ಕೊತ್ತಂಬರಿ ಇದ್ದರೆ ಮಾಡ್ಕೊಳ್ಳಿ, ಹಾಕ್ಕೊಳ್ಳಿ. ನಾನು ಕೊತ್ತಂಬರಿ ಇಲ್ಲ, ನಮ್ಮ ಮನೇಲಿ ಖಾಲಿ ಆಯಿತು.
ಇದೊಂದು ಸ್ವಲ್ಪ ಫುಲ್ ಮ್ಯಾಶ್ ಆಗಬೇಕು. ಒಂದು ಸೈಡಿಗೆ ನಾನು ಅವಲಕ್ಕಿನ ನೆನೆಸಿಟ್ಟಿದ್ದೀನಿ, ದಪ್ಪ ಅವಲಕ್ಕಿ ನೋಡಿ. ತೊಳೆದು ನೆನೆಸಿ ಹಿಂಗೆ ಇಟ್ಟರೆ, ಮುಚ್ಚಿಟ್ಬಿಟ್ರೆ ಈ ಥರ ಆಗುತ್ತೆ, ಎಲ್ಲ ಮೆತ್ತಗಾಗುತ್ತೆ. ಇಷ್ಟಿರಬೇಕು, ಜಾಸ್ತಿ ಇದು ಮಾಡಬಾರ್ದು. ನಮ್ಮ ಮನೆ ಬಾಡಿಗೆ ಎಷ್ಟು, ನಾವು ಯಾವಾಗ ಶಿಫ್ಟ್ ಮಾಡಿದ್ವಿ ಆ ಮನೆಯಿಂದ ನಮ್ಮ ಮನೆ ಹೆಂಗಿದೆ ನಾನೆಲ್ಲ ತೋರಿಸ್ತೀನಿ. ಇದಕ್ಕೆ ಎಷ್ಟು ಕಮೆಂಟ್ ಮಾಡ್ತೀರಾ, ಎಷ್ಟು ಜನ ನೋಡ್ತೀರಾ, ಆಮೇಲೆ ನಾನು ಹಾಕ್ತೀನಿ ನಮ್ಮ ಮನೆಯದು ಹೇಗಿದೆ ಅಂತ. ನೋಡಿ, ಎಣ್ಣೆ ಎಲ್ಲ ಬಿಡ್ತಾ ಇದೆ. ಇಷ್ಟಾದರೆ ಗೊಜ್ಜಾಯಿತು ಅಂತ ಅರ್ಥ. ಇಷ್ಟಿರಬೇಕು, ದಪ್ಪ ದಪ್ಪ ಇದ್ರೇ ಅವಲಕ್ಕಿ ಒಳಗೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಇದಕ್ಕೀಗ ನಾನು ಅವಲಕ್ಕಿ ಹಾಕ್ಬಿಟ್ಟು ತೊಳೆದ್ಬಿಟ್ಟು ಬೌಲೊಳಗೆ ಹಾಕಿಟ್ಟಿದ್ನಲ್ಲ, ಅದಕ್ಕೆ ಅದೇ ಶೇಪಲ್ಲಿ ಬಂದೈತೆ ನೋಡಿರಿ. ಯಾರ್ಯಾರಿಗೆ ಅವಲಕ್ಕಿ ಇಷ್ಟ? ನಾನು ಇನ್ನೊಂದು, ನನಗೆ ಕಡಲೆ ಪುಡಿ, ಅವಲಕ್ಕಿಗೆ ಕಡಲೆ ಪುಡಿ ಹಾಕ್ಕೊಂಡು ತಿಂದರೆ, ಅವಲಕ್ಕಿಗೆ ಕಡಲೆ ಪುಡಿ ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಆ ಕಾರಣಕ್ಕೆ ನಾನು ಕಡಲೆ ಪುಡಿ ರುಬ್ಬಿ ಇಟ್ಕೊಂಡಿರ್ತೀನಿ ಅವಲಕ್ಕಿಗಂತಾನೆ. ಕಡಲೆ ಪುಡಿ ಎಷ್ಟು ಬೇಕಷ್ಟು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅವಲಕ್ಕಿ ಕಡಲೆ ಪುಡಿ. ನೋಡಿ ಒಂದ್ಸಲ ನೀವು ಮಾಡಿ. ಇದನ್ನು ಈಗ ಫುಲ್ಲು ಗೊಜ್ಜು ಅದು ಎಲ್ಲ ಮಿಕ್ಸ್ ಆಗಂಗೆ ನಾವು ಕೂಡಿಸ್ಕೋಬೇಕು. ನೋಡಿ, ಎಲ್ಲ ಕೂಡಿಸ್ಕೊಂಡೆ. ಗೊಜ್ಜು, ಅವಲಕ್ಕಿ, ಆ ಪೌಡ್ರು, ಕಡಲೆ ಪುಡಿ ಎಲ್ಲ ಮಿಕ್ಸ್ ಆಗಿ ಎಷ್ಟು ಚೆನ್ನಾಗಿರುತ್ತೆ. ನನ್ನ ಪಾಪಕ್ಕೆ ತುಂಬ ಇಷ್ಟ, ನಾನು ಅದಕ್ಕೆ ಮಾಡೋದು. ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ವೀಡಿಯೋಗಳೆಲ್ಲ ಬರುತ್ತೆ, ಹಂಗೆ ಸಪೋರ್ಟ್ ಮಾಡಿ. Thank you.